ಹಾಯ್ ರಾಮಪ್ಪ ಸಿಟಿಯೊಂದರಲ್ಲಿ ಗಾರ್ಮೆಂಟ್ ನಲ್ಲಿ ಕೆಲಸ ಮಾಡುತ್ತಿದ್ದು ಆತ ತನ್ನ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ಇರುತ್ತಿದ್ದ ಅವನು ಹೊರಗೆ ಕಾಫಿ ಕುಡಿಯುತ್ತಾ ಕೂತಾಗಲೇ ಅವನಿಗೆ ಹಳೆಯ ನೆನ್ಪೊಂದು ಬಂದಿತ್ತು ಆ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ ರಾಮಪ್ಪ ಕೆಲಸ ಮಾಡುತ್ತಿದ್ದ ಅವನು ತನ್ನ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ಇರುತ್ತಿದ್ದ ಅವರು ನೋಡಲು ಅಂದವಾಗಿದ್ದು ಚಿಕ್ಕ ಮೂಗು ಕಮಲದಂತಹ ನಯನಗಳು ಮತ್ತು ಬೆಣ್ಣೆಯಂತೆ ನುಣುಪಾಗಿ ಹಾಲಿನಂತಹ ಬಣ್ಣವನ್ನು ಹೊಂದಿದ್ದರು ಚಿಕ್ಕಂದಿನಿಂದಲೂ ನನಗೆ ಅವರನ್ನು ಕಂಡರೆ ಇಷ್ಟ ಯಾಕಂದರೆ ಅಂತಹ ಚಂದವನ್ನು ದೇವರು ಅವರಿಗೆ ಕೊಟ್ಟಿದ್ದಾನೆ ಎಂದು ಕೆಲವೊಮ್ಮೆ ಮನಸ್ಸಲ್ಲೇ ಹೊಟ್ಟೆ ಕಿಚ್ಚಾಗುತ್ತಿತ್ತು ಆದರೆ ಅವರ ಯಜಮಾನ ಮಾತ್ರ ಕುಡುಕ ಅವನು ಪ್ರತಿನಿತ್ಯ ಕುಡಿದು ಬಂದು ಯಾವಾಗಲೂ ತೂರಾಡುತ್ತಲೇ ಇದ್ದ ಇದರಿಂದ ಬೇಸತ್ತ ಇವರು ನಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುತ್ತಿದ್ದರು ಆಮೇಲೆ ಮಾರನೆ ದಿನ ಮತ್ತೆ ಅವರು ತಮ್ಮ ಮನೆಗೆ ವಾಪಸ್ ಆಗುತ್ತಿದ್ದರು ಇವರ ತವರು ಮನೆಯ ಸಂಬಂಧಿಕರು ಇವರನ್ನು ಹಿಂದಿರುಗಿ ಸಹ ನೋಡುತ್ತಿದ್ದಿರಲಿಲ್ಲ ಹೀಗಾಗಿ ಅವರಿಗೆ ನಾವೇ ಎಲ್ಲ ಆಗಿದ್ದೆವು ಅವರಿಗೆ ನಮ್ಮ ಮನೆಯೇ ಎಲ್ಲವೂ ಆಗಿತ್ತು ಇನ್ನು ಅವರು ಹಚ್ಚಿರಿನ ಮಧ್ಯೆ ಗದ್ದೆಯ ನಡುವೆ ಮನೆಯೊಂದರಲ್ಲಿ ಇದ್ದರು ಅವರ ಮಗ ನಮ್ಮ ಜೊತೆಗೆ ಕ್ರಿಕೆಟ್ ಆಡುವುದು ಸುತ್ತಾಡುವುದು ಎಲ್ಲವನ್ನೂ ಮಾಡುತ್ತಿದ್ದ ಅವನು ಪಕ್ಕದೂರಿಗೆ ಶಾಲೆಗೆ ಹೋಗುತ್ತಿದ್ದ ಇನ್ನು ಅವರ ಹೊಲ ಪಕ್ಕದಲ್ಲಿಯೇ ನಮ್ಮ ಹೊಲವು ಇತ್ತು ಅವರ ಯಜಮಾನ ಗಾಡಿ ಓಡಿಸುತ್ತಿದ್ದ ಅವನು ಬೆಳಿಗ್ಗೆ ಹೋದನೆಂದರೆ ಬರುವುದು ಸಾಯಂಕಾಲವೇ ಆಗುತ್ತಿತ್ತು ಕೆಲವೊಮ್ಮೆ ಮರುದಿನ ಬರುತ್ತಿದ್ದರಿಂದ ಇವರು ಹೆಚ್ಚು ಆಗಿ ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು ಮೊದಲು ನಾನು ಚಿಕ್ಕಂದಿನಿಂದಲೇ ಇವರ ಮನೆಗೆ ಹೋಗುತ್ತಿದ್ದರಿಂದ ಇವರ ಮೇಲೆ ನನಗೆ ಯಾವುದೇ ಭಾವನೆಗಳೂ ಇರಲಿಲ್ಲ ಅವರ ಜೊತೆಗೆ ಊಟ ಸುತ್ತಾಟ ಬಟ್ಟೆ ತೊಳೆಯುವುದಕ್ಕೆ ಹೋಗುವುದು ಮತ್ತೆ ನಮ್ಮ ಮನೆಯಲ್ಲಿ ಊರಿಗೆ ಹೋದರೆ ಅವರ ಮನೆಯಲ್ಲಿಯೇ ಇರುತ್ತಿದ್ದೆ ಮನೆಯಲ್ಲಿದ್ದಾಗ ಅವರ ಪಕ್ಕದಲ್ಲಿ ಕೂರುವುದು ಬಿದ್ದುಕೊಳ್ಳುವಾಗಲೂ ಪಕ್ಕದಲ್ಲೇ ಬೀಳುವುದು ಹೀಗೆ ಎಲ್ಲವೂ ನಡೆಯುತ್ತಿತ್ತು ಆದರೆ ಒಂದು ದಿನ ನಡೆದ ಒಂದು ಘಟನೆ ಎಲ್ಲವನ್ನೂ ಬದಲಾಯಿಸಿತ್ತು ಹೀಗೆ ಕೆಲವು ವರ್ಷಗಳು ಕಳೆದ ಬಳಿಕ ನಾನು ಬಿ ಈ ಓದುವಾಗ ರಜೆಗೆ ಮನೆಗೆ ಬಂದಿದ್ದೆ ನಾನು ಹೊಲಗದ್ದೆಗಳಲ್ಲಿ ಆಟ ಆಡಿ ಮರದಿಂದ ಹಣ್ಣು ಕಿತ್ತು ತಿನ್ನುತ್ತಾ ಕ್ರಿಕೆಟ್ ಆಡುತ್ತಾ ಸಮಯ ಕಳೆಯುತ್ತಿದ್ದೆ ಆದರೆ ಒಂದು ದಿನ ಮನೆಯಲ್ಲಿ ಊರಿಗೆ ಹೋಗುವ ನಿರ್ಧಾರವಾಗಿ ನನ್ನ ಅಪ್ಪ ಅಮ್ಮ ಮತ್ತು ಅಕ್ಕ ಸೇರಿಕೊಂಡು ಊರಿಗೆ ಹೋದರು ನನ್ನನ್ನು ಇವರ ಮನೆಯಲ್ಲಿ ಬಿಟ್ಟು ಹೋಗುವ ನಿರ್ಧಾರವಾಯಿತು ಆಗ ಅವರಿಗೆ ಈ ಬಗ್ಗೆ ಹೇಳಿದಾಗ ಅವರು ಸಂತೋಷದಿಂದ ಕಳಿಸಿಕೊಡುವಂತೆ ಹೇಳಿದರು ನಾನು ಮರುದಿನ ಹೊಲಕ್ಕೆ ಹೋದೆ ಅವರ ಜೊತೆಗೆ ಹೊಲದಲ್ಲಿ ನೀರು ಹಾಯಿಸುವುದು ಕಸ ತೆಗೆಯುವುದು ಹೀಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡಿದೆ ಹೀಗೆ ಅವತ್ತು ಕೂಡ ಸಾಯಂಕಾಲವರೆಗೆ ದುಡಿದು ಮನೆಯಲ್ಲಿ ಊಟ ಮಾಡಿ ಅಲ್ಲಿಯೇ ನೆಲದ ಮೇಲೆ ರೆಸ್ಟ್ ಮಾಡ್ತಾ ಇದ್ದೆ ಅವತ್ತು ಇವರ ಯಜಮಾನರು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಸುಮಾರಿಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿದರು ಅವರಿಗೆ ಮಾರನೇ ದಿನ ಎಪಿಎಂಸಿ ಎಲ್ಲಿ ಕೆಲಸ ಇದೆ ಅಂತ ಆರು ಗಂಟೆಗೆ ತಮ್ಮ ಗಾಡಿ ತಗೊಂಡು ಹೋಗಿಬಿಟ್ಟರು ಮನೆಯಲ್ಲಿ ನಾನು ಮತ್ತೆ ಇವರು ಮಾತ್ರ ಇದ್ದಾಗ ನಾನು ಏಳರ ಹೊತ್ತಿಗೆ ಎದ್ದು ಚಹಾ ಕುಡಿದು ನೋಡುತ್ತಾ ಕುಳಿತಿದ್ದೆ ಆಗ ಅವರು ಲೋ ಬೇಗನೆ ಮೈಮೇಲೆ ನೀರು ಹಾಕಿಕೊ ನೀರು ಬಿಸಿಯಾಗಿದೆ ನೋಡು ಅಂತ ಹೇಳಿದಾಗ ನಾನು ಆಮೇಲೆ ಮಾಡ್ತೀನಿ ಇವಾಗ ನೀವು ಮಾಡಿ ಅಂತ ಹೇಳಿದೆ ಅವರು ಸರಿ ಅಂತ ತಲೆ ಬಾಚಿಕೊಂಡು ಮೈಮೇಲೆ ನೀರು ಹಾಕಿಕೊಳ್ಳೋಕೆ ರೆಡಿಯಾದರು ಆ ಮನೆ ಹಳೆಕಾಲದ ಮನೆಯಾಗಿದ್ದರಿಂದ ಅಡುಗೆ ಮನೆಯಲ್ಲಿಯೇ ಬಚ್ಚಲು ಮನೆ ಇತ್ತು ಹೀಗಾಗಿ ಯಾವಾಗಲೂ ಅಡುಗೆ ಮನೆ ಬಾಗಿಲು ಬಂದ್ ಮಾಡಿ ಮೈಮೇಲೆ ಸುರಿದುಕೊಳ್ಳಬೇಕಿತ್ತು ಅವರು ತಮ್ಮ ಪಾಡಿಗೆ ತಾವೂ ಒಳಗೆ ಹೋದರು ನಾನು ಹೊರಗೆ ಟಿವಿ ನೋಡುತ್ತಾ ಕೂತಾಗಲೇ ಕರೆಂಟ್ ಹೋಗಿತ್ತು ಆಗ ಮನೆಯೆಲ್ಲ ಕತ್ತಲು ಆಯಿತ್ ಅವರು ರಾಮು ಅಲ್ಲಿ ಟಿವಿ ಹತ್ತಿರ ಕಂದೀಲು ಇದೆ ಅದನ್ನು ಉರಿಸಿ ಒಳಗಡೆ ತಗೊಂಡು ಬಾರೋ ಇಲ್ಲಿ ಎಲ್ಲವೂ ಕತ್ತಲೆ ಸರಿಯಾಗಿ ಕಾಣುತ್ತಿಲ್ಲ ಎಂದರು ನನಗೆ ಕಂದೀಲು ಸಿಕ್ಕಿತ್ತು ಆದರೆ ಬೆಂಕಿ ಪುಟ್ಟಣ ಹುಡುಕಿದಾಗ ಸಿಗದಿದ್ದಾಗ ಅವರಿಗೆ ಈ ಬಗ್ಗೆ ಹೇಳಿದೆ ಆಗ ಅವರು ಇಲ್ಲಿದೆ ಬಾರೋ ಅಂತ ಒಳಗೆ ಕರೆದರು ನಾನು ಒಳಗೆ ಹೋಗಿ ಕಂದೀಲು ಹಚ್ಚಿಟ್ಟು ವಾಪಸ್ ಬರಬೇಕಾದರೆ ಅವರು ಸ್ವಲ್ಪ ಬೆನ್ನು ತಿದಿಕ್ಕು ಎಂದರು ನಾನು ಮೊದಲಿನಿಂದಲೂ ಈ ಕೆಲಸ ಮಾಡುತ್ತಿದ್ದರಿಂದ ಸರಿ ಅಂತ ಶುರು ಮಾಡಿದಾಗ ಕಂದೀಲು ಬೆಳಕಿನಲ್ಲಿ ಎಲ್ಲವೂ ಕಾಣುತ್ತಿತ್ತು ಹೀಗೆ ನಾನು ಅವರು ಹೇಳಿದ ಕೆಲಸ ಮಾಡುವಾಗ ನನ್ನ ಕೈ ಕೆಲವೊಮ್ಮೆ ಅಚಾನಕವಾಗಿ ತಾಗಿದಾಗ ನನಗೆ ಏನೇನೋ ಎನಿಸಿತು ನಾನು ಸುಮ್ಮನೆ ಇದ್ದರೂ ಸಹ ನನಗೆ ಗೊತ್ತಿಲ್ಲದಂತೆ ಮತ್ತೊಬ್ಬ ಎದ್ದು ಕೂತಿದ್ದ ಹೀಗೆ ಮತ್ತೊಮ್ಮೆ ಅಕಸ್ಮಾತ್ ಆಗಿ ಕೈತಾಗಿದಾಗ ಅವರೂ ಒಮ್ಮೆ ನಡುಗಿದರು ನಾನು ಯಾಕೆ ಏನಾಯ್ತು ಎಂದಾಗ ಏನಿಲ್ಲ ಎಂದರು ಆಮೇಲೆ ಅವರು ಸರಿ ಬಿಡು ನೀನು ಹೋಗು ಅಂತ ಹೇಳಿದಾಗ ನಾನು ಸುಮ್ಮನೆ ಹೊರಗೆ ಬಂದೆ ಆಮೇಲೆ ಅವರು ಹತ್ತು ನಿಮಿಷ ಬಿಟ್ಟು ಬಂದು ರೆಡಿಯಾದ ಮೇಲೆ ಹೋಗೋ ಇವಾಗಾದರೂ ಹೋಗಿ ರೆಡಿಯಾಗು ಎಂದರು ನಾನು ಸರಿ ಅಂತ ಹೇಳಿ ಮೈಮೇಲೆ ನೀರು ಸುರಿದುಕೊಂಡು ಎಂದಿನಂತೆ ಟಿಫಿನ್ ಮುಗಿಸಿಕೊಂಡು ಊರು ಸುತ್ತೋಕೆ ಹೋದೆ ಅಲ್ಲಿಂದ ಬರುವಾಗ ಮೇವು ಕಟ್ಟುತ್ತಿದ್ದ ಊರಿನವರಿಗೆ ಸಹಾಯ ಮಾಡುವಾಗ ಅವರ ಬಟ್ಟೆ ಆ ಸೌಂದರ್ಯದ ದರ್ಶನವಾಗಿತ್ತು ಅದನ್ನು ನೋಡಿ ಯಾಕೋ ಮನಸ್ಸಲ್ಲಿದ್ದ ಕೆಲವು ಪ್ರಶ್ನೆಗಳು ಜಾಗೃತವಾಗತೊಡಗಿದವು ಬೆಳಿಗ್ಗೆ ನಡೆದ ಘಟನೆ ಕೂಡಲೇ ನೆನಪಿಗೆ ಬಂದಿತು ಜೊತೆಗೆ ಇವಾಗ ನೋಡಿದ್ದು ನೆನಪಾಗಿ ನನಗೆ ಏನೇನೋ ಎನಿಸತೊಡಗಿತು ಮನೆಗೆ ಬಂದು ಕೈಕಾಲು ತೊಳೆದು ಸ್ವಲ್ಪ ಅವರ ಜೊತೆಗೆ ಮಾತಾಡಿ ಆಕಳಿಗೆ ತಿನ್ನಲು ಮೇವು ಹಾಕಿ ನಾನು ಊಟ ಮಾಡಿದೆ ಸಾಯಂಕಾಲ ಹೊಲದಲ್ಲಿನ ಕೆಲಸ ಮಾಡುತ್ತಿದ್ದೆ ಹೀಗೆ ಕೆಲಸ ಮಾಡುವಾಗ ಅವರು ನನ್ನ ಪಕ್ಕದಲ್ಲೇ ಇದ್ದರು ಈ ವೇಳೆ ಆ ಸೌಂದರ್ಯ ನನಗೆ ಕಾಣಿಸುತ್ತಿತ್ತು ಅದನ್ನು ನೋಡಿ ಮನಸ್ಸಲ್ಲಿ ಏನೇನೋ ವಿಚಾರಗಳು ಬಂದವು ಯಾಕೋ ನನಗೆ ತಡೆಯಲಾಗಲಿಲ್ಲ ಕೂಡಲೇ ಅಲ್ಲಿಂದ ಹೊರಗೆ ಹೋಗಿ ದೇವರು ಕೊಟ್ಟ ಕೈಯಿಂದ ಕೈ ಕೆಲಸ ಮಾಡಿ ಸ್ವಲ್ಪ ಸಮಾಧಾನ ಪಟ್ಟೆ ಆದರೆ ಯಾಕೋ ಏನೋ ಕೊರಗು ನನಗೆ ಕಾಡುತ್ತಲೇ ಇತ್ತು ನಿನ್ನೆಯಿಂದ ನಡೆದ ಎಲ್ಲಾ ದೃಶ್ಯಗಳು ಪದೇ ಪದೇ ಕಣ್ಣು ಮುಂದೆ ಬರುತ್ತಿದ್ದವು ಅವತ್ತು ಎಂದಿನಂತೆ ಹೊಲದಲ್ಲಿ ಕೆಲಸ ಮುಗಿಸಿ ಬಂದು ಸಾಯಂಕಾಲ ಅಡುಗೆ ಮಾಡಿ ಊಟ ಮಾಡಿದೆವು ಇವರ ಯಜಮಾನರು ಇನ್ನೂ ಬಂದಿರಲಿಲ್ಲ ನಾನು ಅವರ ಬಗ್ಗೆ ಕೇಳಿದಾಗ ನೀನು ತಿನ್ನು ಅವರು ಯಾವಾಗಲೂ ಹಾಗೆ ಸರಿಯಾಗಿ ಮನೆಗೆ ಬರುವುದೇ ಇಲ್ಲ ಬಂದರೂ ಯಾವಾಗಲೂ ತಿರುಗಿ ಬಂದು ಏನು ಇರುತ್ತೋ ಅದನ್ನು ತಿಂದು ಬೀಳುತ್ತಾರೆ ಅಂತ ಹೇಳಿದರು ಆಗ ನಾನು ಸರಿ ಎಂದು ಹೇಳಿದೆ ಆಮೇಲೆ ಇಬ್ಬರೂ ಸೇರಿ ಊಟ ಮಾಡಿ ಲೈಟ್ ಬಂದ್ ಮಾಡಿದೆ ನಾನು ಎಂದಿನಂತೆ ಅವರ ಪಕ್ಕದಲ್ಲೇ ಬಿದ್ದಾಗ ಯಾಕೋ ನನಗೆ ಏನೇನೋ ವಿಚಾರ ಬರುತ್ತಿದ್ದವು ಹೀಗೆ ವಿಚಾರ ಮಾಡುತ್ತಲೇ ಕಣ್ಣು ಮುಚ್ಚಿದ್ದವು ಆಮೇಲೆ ತಂಗಾಳಿ ಆದಾಗ ನನಗೆ ಎಚ್ಚರ ಎನಿಸಿತು ಕಣ್ಣು ತೆಗೆದಾಗ ಮನೆಯಲ್ಲಿ ನಾವಿಬ್ಬರೇ ಇದ್ದೆವು ಗಡಿಯಾರ ನೋಡಿದಾಗ ರಾತ್ರಿ ಒಂದು ಆಗಿತ್ತು ಕಿಟಕಿಯಿಂದ ನೋಡಿದಾಗ ಇವರ ಯಜಮಾನರ ಗಾಡಿಯೂ ಕಾಣಲಿಲ್ಲ ಮನೆಯಲ್ಲಿಯೂ ಅವರು ಕಾಣಲಿಲ್ಲ ಆಗ ನಾನು ಅವನು ಬೇರೆ ಊರಿಗೆ ಹೋಗಿರಬಹುದು ಅದಕ್ಕೆ ಮನೆಗೆ ಬಂದಿಲ್ಲ ಎಂದು ಮನಸಲ್ಲೇ ಎಂದುಕೊಂಡೆ ಹೀಗೆ ಒಂದು ಸಲ ಎಡಕ್ಕೆ ತಿರುಗಿದಾಗ ನನಗೆ ಗಾಬರಿಯಾಗಿತ್ತು ಯಾಕೆಂದರೆ ಇವರ ಬಟ್ಟೆ ಅಸ್ತವ್ಯಸ್ತವಾಗಿ ಬಿದ್ದಿತ್ತು ಅದನ್ನು ನೋಡಿ ನನಗೆ ಶಕ್ಕಾಗಿ ಬಿಟ್ಟಿತ್ತು ಮಂದ ಬೆಳಕಿನಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಕಾಣುತ್ತಿತ್ತು ನಾನು ಬಹಳ ಹೊತ್ತು ಹೀಗೆ ನೋಡಿದ್ದ ಮೇಲೆ ಯಾಕೋ ನನಗೆ ತಡೆಯಲು ಆಗದೆ ನಿಧಾನವಾಗಿ ಹೊರಗೆ ಬಂದು ಕುಳಿತೆ ಆಮೇಲೆ ಗಿಡದ ಹಿಂದೆ ಹೋಗಿ ಒಳಗಡೆ ನೋಡಿದ್ದನ್ನು ನೆನೆಸಿಕೊಂಡು ಕೈ ಕೆಲಸ ಮಾಡುವಾಗಲೇ ಯಾರೋ ಹಿಂದೆ ಬಂದಂತೆ ಎನಿಸಿತು ಮೊದಲೇ ಮಂದ ಬೆಳಕು ಗಾಬರಿಯಾಗಿ ಹಿಂದಿರುಗಿ ನೋಡಿದರೆ ಇವರು ನನ್ನ ಬೆನ್ನ ಹಿಂದೆಯೇ ನಿಂತುಬಿಟ್ಟಿದ್ದರು ಆಗ ಅವರು ಇವೆಲ್ಲ ಮಾಡ್ತೀಯ ನಿನ್ನ ಮನೆಯವರು ಊರಿಂದ ಬರಲಿ ನಿನ್ನ ಮನೆಯಲ್ಲಿ ಹೇಳ್ತೀನಿ ಎಂದಾಗ ನಾನು ಬೇಡ ಬೇಡ ಹಾಗೆ ಮಾಡಬೇಡಿ ಇನ್ನೊಮ್ಮೆ ಹೀಗೆ ಮಾಡೋದಿಲ್ಲ ಎಂದು ಅಂಗಲಾಚಿದೆ ಆಗ ಅವರು ಸರಿ ಇವಾಗ ನೀನು ಇಲ್ಲಿಂದ ಹೊರಡು ನಾನು ಸ್ವಲ್ಪ ನೀರು ಬಿಟ್ಟು ಬರ್ತೀನಿ ಅಂತ ಹೇಳಿ ನನ್ನನ್ನು ಒಳಗೆ ಕಳುಹಿಸಿದರು ಹೀಗೆ ಬರುವಾಗ ನಾನು ಇದೇನು ನಡೆಯಿತು ಮನೆಯಲ್ಲಿ ಇವರ ಯಜಮಾನರು ಇದ್ದರೆ ನಾನು ಹೊರಗೆ ಬರಲು ಹೆದರುತ್ತಿದ್ದೆ ಇವರು ಕೂಡ ಬರುತ್ತಿರಲಿಲ್ಲ ಅವರಿದ್ದರೆ ನಾನು ಅಲ್ಲಿಯೇ ಇರುತ್ತಿದ್ದೆ ಆದರೆ ಈಗ ಏನು ಮಾಡೋದು ಇವರು ನನ್ನ ಮನೆಯಲ್ಲಿ ಈ ಬಗ್ಗೆ ಹೇಳಿದರೆ ಏನು ಮಾಡೋದು ಎಂದೆಲ್ಲ ಯೋಚಿಸುತ್ತಾ ನಿಧಾನವಾಗಿ ಒಳಗೆ ಬಂದು ನೀರು ಕುಡಿದು ನನ್ನ ಜಾಗದಲ್ಲಿ ಬಿದ್ದೆ ಆದರೆ ನನ್ನನ್ನು ಇವರು ಒಳಗೆ ಕಳುಹಿಸಿದರು ಒಂದು ನಿಮಿಷವಾದರೂ ಬರಲಿಲ್ಲ ನನಗೆ ಯಾಕೋ ಅನುಮಾನ ಬಂದು ನಿಧಾನವಾಗಿ ಈ ಕಡೆಯಿಂದ ಆ ಗಿಡದ ಬಳಿ ಹೋಗಿ ನೋಡಿದಾಗ ಅವರು ಅಲ್ಲಿರಲಿಲ್ಲ ಆದರೆ ಹಿತ್ತಲಿನ ಕಡೆಗೆ ಏನೋ ಶಬ್ದ ಕೇಳಿಸಿತು ಕೂಡಲೇ ಅಲ್ಲಿ ಹೋಗಿ ನೋಡಿದರೆ ಇವರು ನೀರಿನ ಟ್ಯಾಂಕ್ ಹಿಂದಿನ ಕಡೆ ಕೈ ಕೆಲಸ ಮಾಡುತ್ತಿದ್ದರು ಕೂಡಲೇ ನಾನು ಅವರ ಎದುರಿಗೆ ನಿಂತಾಗ ಅವರು ಗಾಬರಿಯಾಗದೆ ಯಾಕೋ ಮತ್ತೆ ಯಾಕೆ ವಾಪಸ್ ಬಂದೆ ಹೀಗೆಲ್ಲ ನೋಡ್ತೀಯ ಗೊತ್ತಾಗೋದಿಲ್ವಾ ಯಾವತ್ತೂ ಈ ತರಹ ಕೆಲಸ ಮಾಡೋದು ನೋಡಿಲ್ವಾ ಇವಾಗ ನೋಡೆ ಬಿಟ್ಟಿಯಲ್ಲ ಇನ್ನೇನು ಬಾಕಿ ಇದೆ ಯಾರಿಗೂ ಹೇಳಬೇಡ ನಿಮ್ಮ ಮನೆಯಲ್ಲಿ ಹೇಳಬೇಡ ಬಾ ಎಂದರು ಅವರ ಮಾತು ಕೇಳಿ ಅವತ್ತು ಅಲ್ಲಿಯೇ ಆಗಿಡದ ಹಿಂದೆ ಆ ಕೆಲಸವನ್ನು ಮಾಡಿದೆ ಹೀಗೆ ಒಂದಿಷ್ಟು ದಿನಗಳವರೆಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು ಆದರೆ ಎಲ್ಲಕ್ಕೂ ಒಂದು ಕೊನೆ ಇರುತ್ತದೆ ಎಂಬಂತೆ ಒಂದು ದಿನ ಒಬ್ಬರ ಕೈಗೆ ಸಿಕ್ಕಿಬಿದ್ದೆವು ನಾನು ಅಲ್ಲಿಂದ ತಪ್ಪಿಸಿಕೊಂಡು ಊರು ಬಿಟ್ಟೆ ಹೀಗೆ ಕೆಲ ವರ್ಷಗಳ ಬಳಿಕ ನಾನು ಮತ್ತೆ ಹೆಚ್ಚಿನ ಶಿಕ್ಷಣ ಪಡೆದ ಮೇಲೆ ಅದು ತಪ್ಪು ಎನಿಸಿತು ಹಾಗಾಗಿ ಗೆಳೆಯರೆ ನಿಜ ಜೀವನದಲ್ಲಿ ನಡೆಯದಂತಹ ಕಾಲ್ಪನಿಕವಾದ ಘಟನೆ ಕಾಲ್ಪನಿಕ ಕಥೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು ಇವು ಕಾಲ್ಪನಿಕ ಕಥೆಯಾಗಿವೆ ಪ್ರತಿಯೊಂದು ಕಥೆಗಳಲ್ಲಿಯೂ ಘಟನೆ ಅಥವಾ ಸನ್ನಿವೇಶವು ಕೆಟ್ಟ ಅಂತ್ಯವನ್ನು ಹೊಂದಿರಬಹುದು ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕಥೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು ಇಂತಹ ಕಾಲ್ಪನಿಕ ಘಟನೆಯ ಕಥೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ ಹಾಗಾಗಿ ಇವುಗಳಿಗೆ ಪ್ರಾಮುಖ್ಯತೆ ನೀಡದೆ ಎಂದಿಗೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಉತ್ತಮ ಸನ್ನಡ ಜೀವನ ನಡೆಸಬೇಕು ನಾವು ಇಂತಹ ಕಾಲ್ಪನಿಕ ಕಥೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು ಜೊತೆಗೆ ನಾವು ಎಲ್ಲರೂ ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಒಳ್ಳೆಯವರಾಗಿ ಜೀವನ ಸಾಗಿಸಬೇಕು ಇನ್ನು ಯಾರು ಕೂಡ ಈ ತರಹ ಮಾಡಬಾರದು ಇವೆಲ್ಲ ತಪ್ಪು ಇವುಗಳನ್ನು ಮಾಡಬಾರದು ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ